ನೋಡಿ, ಹಿಂದ್ಗಡೆ ಎಲ್ಲ ಪ್ಲಾಸ್ಟ್ ಮಾಡಿದ್ವಿ ಗೈಸ್. ಅವಾಗ ಹಳೆ ಸಿ ಕೊಡು ರೂಮ್ ಇತ್ತು, ಅದಕ್ಕೆ ಬಾಳೆ ಗಿಡ ಸುಮಾರು ಜಾಸ್ತಿ ಇದ್ವು ಗೈಸ್. ನಾನು ಸ್ಕೂಲಿಂದ ಬರುವಷ್ಟರಲ್ಲಿ ನಮ್ಮವನವರು ಇಷ್ಟು ಮಾಡಿದ್ದಾರೆ. ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಈಗ ಗೈಸ್ ಜಸ್ಟ್ ಸ್ಕೂಲಿಂದ ಬಂದು ಫ್ರೆಶಪ್ ಆಗಿ ಈಗ ರೆಡಿ ಆಗಿದ್ದೀನಿ. ನಿನ್ನೆನೇ ಗ್ಯಾಂಗ್ ಕರೆಸಿ ನಾವು ಛತ್ತ ಹಾಕ್ಸಿದ್ವಿ ಗೈಸ್. ನೋಡಿ ಗೈಸ್, ನಾನು ಸ್ಕೂಲಿಂದ ಬರುವಷ್ಟರಲ್ಲಿ ನಮ್ಮವನವರು ಇಷ್ಟು ಮಾಡಿದ್ದಾರೆ. ಈಗ ಇಲ್ಲೊಂದು ಉಳಿದಿದೆ ಗೈಸ್, ಇದಕ್ಕೆ ಮಡಿ ಅಂತಾರಂತೆ, ಅದನ್ನು ಮಾಡ್ತೀವಿ, ನೋಡೋಣ ಬನ್ನಿ ಗೈಸ್. ನೋಡಿ ಗೈಸ್, ನಮ್ಮವನವರು ಇಬ್ಬರು ಮಾಡ್ತಾ ಇದ್ದಾರೆ. ಈಗ ಮಟ್ಗಲ್ ಇಟ್ಕೊಂಡು ಮಟ್ಗಲ್ ಸೈಡ್ ಮಾಲ್ ಹಾಕ್ಯಂಡು ಈ ಥರ ಮಾಡ್ಬೇಕು ಗೈಸ್. ಹಾಗಾಗಿ ನಾನು ಸ್ಕೂಲಿಂದ ಬರೋಷ್ಟರಲ್ಲಿ ಇಷ್ಟು ಮಾಡಿದ್ದಾರೆ. ಇನ್ನು ನಿನ್ನೆನೇ ಛತ್ತ ಹಾಕಿಸಿದ್ವಿ ಗೈಸ್, ದೊಡ್ಡ ಗ್ಯಾಂಗೇ ಬಂದಿತ್ತು ಗೈಸ್. ಅವಾಗ ಹಳೆ ಸಿ ಕೊಡು ರೂಮ್ ಇತ್ತು, ಅದಕ್ಕೆ ಬಾಳೆ ಗಿಡ ಸುಮಾರು ಜಾಸ್ತಿ ಇದ್ವು ಗೈಸ್. ಈಗೇನೋ ಮೂರೇ ಇದ್ದಾವೆ, ಅದರಲ್ಲೂ ಒಂದು ಗೊನೆ ಬಿಟ್ಟಿದೆ ನೋಡಿ ಗೈಸ್. ನಮ್ಮ ಕೋಳಿಗಳಿಲ್ಲಿದ್ದಾವೆ, ಎಲ್ಲವೂ ಮೇಯ್ತಾ ಇದ್ದಾವೆ ಗೈಸ್. ಈಗ ಅಲ್ಲಿ ಮಾಡಿದ್ದಾಯ್ತು ಗೈಸ್. ಈಗ ಇಲ್ಲಿ ಕೊನೆಗೆ ಒಂದು ಲಾಸ್ಟ್ ಉಳಿದಿದೆ, ಅದು ನಮ್ಮವ್ವ ಮಾಡ್ತಾ ಇದ್ದಾರೆ ನೋಡಿ ಗೈಸ್. ಇದು ತೆಂಗಿನ ಗಿಡ, ಇದನ್ನ ಈ ಸೀಸನ್ನಲ್ಲಿ ಕಟ್ ಮಾಡ್ಬೇಕು ಗೈಸ್. ಅದಕ್ಕೆ ಕಟ್ ಮಾಡೋ ಸಮಯದಲ್ಲಿ ಎಷ್ಟು ಜಾಸ್ತಿನೇ ಹಿಡ್ದಿದೆ ನೋಡಿ ಗೈಸ್ ತೆಂಗಿನ ಗಿಡ. ಗೈಸ್ ಈಗ ಕೆಲಸ ಮುಗಿತು, ಎಲ್ಲ ಸಾಮಾನ ತಗೊಂಡು ಕೆಳಗೆ ಹೋಗ್ತಾ ಇದೀವಿ. ನಮ್ಮ ಮನೆ ಯಾವ ಲೆವೆಲಿಗೆ ಬಂದಿದೆ ಅಂತ ಎಲ್ಲ ತೋರಿಸ್ತೀನಿ ಬನ್ನಿ ಗೈಸ್. ನೋಡಿ ನಮ್ಮವ್ವ ಕೆಲಸ ಮಾಡಿದ್ದ ಗೈಸ್. ನಮ್ಮ ಮನೆ ಹೊರಗಡೆಯಿಂದ ಈಗ ಕಾಣ್ತಾ ಇದೆ, ಒಳಗೆ ತೋರಿಸ್ತೀನಿ ಬನ್ನಿ ಗೈಸ್. ನೋಡಿ, ಇದು ಬಂಕ. ಬಂಕದಲ್ಲಿ ನಾಲ್ಕು ಶೆಲ್ಫ್ ಮಾಡಿದ್ವಿ ಗೈಸ್. ಈ ಕಡೆ ಎರಡು, ಈ ಕಡೆ ಎರಡು, ಮತ್ತು ಈ ಕಡೆ ಒಂದು, ಈ ಕಡೆ ಒಂದು ಶೆಲ್ಫ್ ಮಾಡಿದ್ವಿ ನೋಡಿ. ಒಳಗೆ ತೋರಿಸ್ತೀನಿ ಬನ್ನಿ ಗೈಸ್. ನೋಡಿ, ಇಲ್ಲೊಂದು ಇಲ್ಲೊಂದು ಸಜ್ಜೆ ಮಾಡಿದ್ವಿ. ಮತ್ತು ಇದರಲ್ಲಿ ಮೂರು ಶೆಲ್ಫ್ ಬಂದಿದ್ದಾವೆ. ಈ ಕಡೆ ರೂಮು, ಇದು ಅಡುಗೆ ರೂಮ್ ಗೈಸ್. ಇದೇನಿಲ್ಲ, ಲೆವೆಲಾಗಿ ಇಷ್ಟು ಹಿಂಗೆ ಈ ಲೆವೆಲ್ ಸಜ್ಜೆ ಹಾಕಿದ್ವಿ ನೋಡಿ. ಮತ್ತೆ ಹಿಂದ್ಗಡೆ ಒಂದು ಬಾಗಿಲು ಇಟ್ಟಿದ್ವಿ ಗೈಸ್ ನಾವು, ಯಾಕೆಂದರೆ ಹೊಲದೆಲ್ಲ ವ್ಯೂ ನೋಡ್ಬೇಕಂತ ಹಿಂದ್ಗಡೆ ಒಂದು ಬಾಗಿಲು ಇಟ್ಟಿದ್ವಿ ನೋಡಿ. ನಮ್ದಿದು ಕುರಿ ಶೆಡ್ಡು. ಈಗ ನೋಡಿ ಹಿಂದ್ಗಡೆ ಎಲ್ಲ ಪ್ಲಾಸ್ಟ್ ಮಾಡಿದ್ವಿ. ಇನ್ನೇನು ಬಾಗಿಲು ಮಾಡ್ಬೇಕು ಗೈಸ್. ಫಸ್ಟ್ ಪ್ಲಾಸ್ಟ್ ಮಾಡೋಕ್ಕಂತಾನೆ ಉಸುಗ್ನ ಜಡಿ ಹಿಡ್ದಿಟ್ಕೊಂಡಿದ್ದೀವಿ ನೋಡಿ ಗೈಸ್. ನೋಡಿ, ಇದು ಈ ಕಡೆ ರೂಮು. ಇಲ್ಲಿ ಫ್ಯಾನ್ ಹಾಕೋಕ್ಕೆ, ಲೈಟ್ ಹಾಕೋಕ್ಕೆ ಫ್ಯಾನ್ ಬಾಕ್ಸು ಮತ್ತು ಲೈಟ್ ಹಾಕ್ಸಿದ್ವಿ. ಮತ್ತು ಈ ಕಡೆ ಒಂದು ಹಾಕ್ಸಿದ್ವಿ. ಟೋಟಲ್ ಆರು ಫ್ಯಾನ್ ಹಾಕ್ಸಿದ್ವಿ ಗೈಸ್ ಮನೆಗೆ ಅಂತಾನೆ.
ಗೈಸ್, ಈಗ ಸಜ್ಜೆ ಹಾಕ್ಸಿದ್ವಲ್ಲ ಎಲ್ಲ, ಈ ಮನೆ ಕೆಲಸ ಮುಗೀತು ಗೈಸ್. ಇನ್ನೇನು ಪ್ಲಾಸ್ಟ್ ಮಾಡೋದಷ್ಟೇ. ಪ್ಲಾಸ್ಟ್ ಮಾಡೋ ತನ ಈಗ ಈ ಮನೆ ಕೆಲಸ ಮುಗೀತು. ಇನ್ನೇನಿದೆ, ಹಳೆ ಮನೆ ಕೆಲಸ ಶುರು ಮಾಡ್ಬೇಕು ಗೈಸ್. ಯಾಕಂದರೆ ನಮ್ಮೂರು ಜಾತ್ರೆ ಬಂತಲ್ಲ, ಅದಕ್ಕಂತಲೇ ನಮ್ಮ ಮನಿನ ಬಣ್ಣ ಕಲರ್ ಹಚ್ಸ್ಬೇಕು ಗೈಸ್. ಅದಕ್ಕಂತೇಳಿ ನಾವು ಇವತ್ತು ನಮ್ಮಪ್ಪ ನಮ್ಮ ತಮ್ಮ ಶಿನ್ನೂರಕ್ಕೆ ಹೋಗಿದ್ದಾರೆ ಕಲರ್ ತರಕ್ಕಂತ. ಬಂದ್ಗಡೆನೆ ಹಚ್ತಾ ಇರೋದ ಗೈಸ್. ಆ ಲಾಗ್ನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ ಗೈಸ್. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೈಸ್. ಬಾಯ್.